ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಪಾರ್ಟಿ ಮುಂಚೆಯಿಂದ ಕೂಡ ಈ ಸಮುದಾಯಗಳ ವಿಚಾರ ಬಂದಂಥ ಟೈಮಲ್ಲಿ, ಹಿಂದುಳಿದಂಥ ಜಾತಿಗಳ ವಿಚಾರ ಬಂದಂಥ ಟೈಮಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಇಂಥ ದೊಡ್ಡ ಸಾಹಸಕ್ಕೆ ಜೇನುಗೂಡಿಗೆ ಯಾವತ್ತೂ ಕೂಡ ಕೈ ಹಾಕಿಲ್ಲ. ಇವತ್ತು ಈ ಸರ್ಕಾರ ಅನ್ನಂಥದ್ದು ಏನಿದೆನೋ ಕೇವಲ ಅಧಿಕಾರಕ್ಕಿಂತ ಬರ್ಲಿದ ಮುಂಚೆನೆ ಎಲ್ಲದ ಬಗ್ಗೆ ಮಾತಾಡ್ತಾರೆ. ಅಧಿಕಾರವನ್ನು ಬಂದ ನಂತರ ಈ ಸಮುದಾಯಗಳನ್ನು ಮರ್ತೋಗ್ತಾರೆ. ಆದರೆ ಅವ್ರಿಗೆ ಇವತ್ತು ಭಗವಂತ ಈ ಕಲಿಕಾಲ ಆಗಿರೋ ಕಾರಣ, ಈ ಕಲಿಕಾಲದಲ್ಲಿ ರಾಕ್ಷಸರಿಗೆ ಅವ್ರಿಗೆ ಅವಕಾಶಗಳು ತುಂಬ ಇರೋ ಕಾರಣ ಸತ್ಯವಂತರು ಎಲ್ಲೋ ಒಂದು ಕಡೆ ಸೋತೋಗ್ತಿರ್ತಾರ. ಹಂಗಾಗಿ ಎಲ್ಲೋ ಒಂದು ಕಡೆ ಇವತ್ತು ರಾಕ್ಷಸರ ಕಾಲ ಇದೆ, ಅವರು ಇವತ್ತು ನಡೀತಾ ಇರೋ ಕಾರಣ ಇವತ್ತು ಈ ರೀತಿ ಮಾಡ್ತಾ ಇದ್ರು ಕೂಡ ಜನರು ಅವ್ರು ಮೆಚ್ಚುತ್ತಾ ಇದ್ದಾರ. ನಾವು ಸೋತಿರೋ ಕಾರಣ ಮುಂದಿನ ದಿನಗಳಲ್ಲಿ ಜನರಿಗೆ ಪುನಃ ತಿಳಿಸಿ ಪುನಃ ಏನು ಮಾಡಬೇಕೋ ಮಾಡೋಂಥ ಕೆಲಸ ಮಾಡ್ತೀವಿ.
ಅಂದ್ರೆ ರಾಕ್ಷಸರು ಇರ್ಲೇಬೇಕು, ಮುಂದುವರಿಲಿ ಅಂತೀರ ನೀವು?
ಈ ಕಲಿಕಾಲದಲ್ಲಿ ಹಂಗೆ ಇದಲ್ಲ ಸರ್. ಇವಾಗ ನೋಡ್ರಿ, ಎಲ್ಲ ವಿಚಾರದಲ್ಲಿ ಇವತ್ತು ಎಷ್ಟು ಅನ್ಯಾಯ ಆಗ್ತಾ ಇದ್ರು ಕೂಡ ಇವತ್ತು ನಮ್ಮನ್ನ ಎಲ್ಲಾರು ಕೂಡ ಯಾಮಾರಿಸಿ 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 ಇಲ್ಲೊಂದು ಹೇಳೋದು ಅಲ್ಲೊಂದು ಹೇಳೋದು, ನಮ್ಮ ರೊಕ್ಕನೇ ತೊಗೊಂಡು ನಮಗೆ ಕೊಡೋದು, ಈ ಕೈಲಿ ಕೊಡೋದು, ಈ ಕೈಲಿ ಕಸ್ಕೊಳೋದು, ಎಷ್ಟು ಕನ್ಫ್ಯೂಷನ್ ಮಾಡಿದಾರೆ ಅಂದ್ರೆ ನಾ ಇಷ್ಟು ಕನ್ಫ್ಯೂಷನ್ ಸರ್ಕಾರ ಎಲ್ಲಿದ್ದಿಲ್ಲ. ಎಷ್ಟು ಕನ್ಫ್ಯೂಷನ್ ಅಂತ ಹೇಳಿದ್ರೆ ಈಗ ಈ ಗ್ಯಾರಂಟಿ ಅಂತಾರ, ಮತ್ತೆ ನಾವು ಇಲ್ಲಿ ತನಕ ಮೂರು ತಿಂಗಳು ಆರು ತಿಂಗಳಾಯ್ತು ಗ್ಯಾರಂಟಿ ರೊಕ್ಕ ಕೊಟ್ಟಿಲ್ಲ, ಅವ್ನು ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಪಟ್ ಅಂತೇಳಿ ಹಾಕಿಬಿಡ್ತಾನ. ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬಂದ್ರೆ ಆಗ್ತಾನ, ಎಲೆಕ್ಷನ್ ಬಂದ್ಲಿದ್ರೆ ಮತ್ತೆ ಜಿಲ್ಲಾ ಪಂಚಾಯತ್ ಚುನಾವಣೆ ಮುಗಿದ್ರೆ ಮತ್ತೆ ಬೈ ಎಲೆಕ್ಷನ್ಗಳು ಆಗ್ತಾರ. ಇದೆಂತ ನಾಯಪ್ಪ ನಮ್ಗೆ ಹಾಕಂಗಿದ್ರೆ ನಿನಗೆ ಪ್ರಾಮಾಣಿಕವಾಗಿದೆ ತಿಂಗಳ ತಿಂಗಳು ಹಾಕು, ಹಾಕೋದೇ ಇಲ್ಲ. ಇವತ್ತು ನಮ್ಮ ಉತ್ತರ KARNATAKAದಲ್ಲಿ ಎಲ್ಲಿ ಕೂಡ ಮೂರ್ನಾಲ್ಕು ತಿಂಗಳು ಆಯ್ತಣ್ಣ, ಐದು ತಿಂಗಳಾಯ್ತು, ಐದು ತಿಂಗಳಿಂದ ರೊಕ್ಕನೇ ಬಂದಿಲ್ಲ ಅಣ್ಣ.
ಐದು ತಿಂಗಳು
ಎಲ್ಲರೂ ಏನಂತಾರೆ, ಐದು ತಿಂಗಳಿಂದ ರೊಕ್ಕ ಬಂದಿಲ್ಲ ಅಂದ್ರೆ ಜಿಲ್ಲಾ ಪಂಚಾಯತಿ ಚುನಾವಣೆ ಘೋಷಣೆ ಆಗಲ್ಲಪ್ಪ ಅಂತೇಳಿ ಜನರೆಲ್ಲರೂ ಕೈ ಕೈ ಮಗ್ತಾರೆ, ಏ ಜಿಲ್ಲಾ ಪಂಚಾಯತ್ ಚುನಾವಣೆ ಘೋಷಣೆ ಆದ್ರೆ ಐದು ತಿಂಗಳು ರೊಕ್ಕ ಬರ್ತಿದ್ದೋ ಅಂತಾರೆ.
ಸರ್, ಈಗ
ನೋಡಪ್ಪಣ್ಣ, ಇದು ಕಾನೂನು ಮಾಡಿರಂಥದ್ದು ಸರ್ಕಾರ. ಇದು ಕಾನೂನು ಇದ್ದಂಥ ಟೈಮಲ್ಲಿ, ಸರ್ಕಾರದಲ್ಲಿ ಕಾನೂನುಗಳಿದ್ದಂಥ ಟೈಮಲ್ಲಿ ಎಲ್ಲಿ ಕೂಡ ಬೇಕಾದ್ರಿಗಿನ ಇವತ್ತು ನಾನು ಹೇಳ್ತಾರೆ ಅಂತ ವಿಚಾರ, ಉದಾಹರಣೆಯಾಗಿ ಐದು ಗ್ಯಾರಂಟಿ ಪಂಚ ಪಂಚರತ್ನಗಳ ಪಂಚ ಯೋಜನೆ ಅಡಿಯಲ್ಲಿ ಅವರು ಐದು ಗ್ಯಾರಂಟಿಗಳು ಕೊಟ್ಟಾರಣ್ಣ. ಐದು ಗ್ಯಾರಂಟಿಯಲ್ಲಿ ಎಲ್ಲ ಸಮುದಾಯಗಳಲ್ಲೂ ತಗೊಂತಾ ಇದ್ದಾರೆ. ಇದು ವೆರಿ ಕ್ಲಿಯರ್ ಇರಲಣ್ಣ, ಯಾವ್ದುಗಳು ಮುಚ್ಚಿ ಮರಿಲ್ಲ. ಎಲ್ಲ ಸಮುದಾಯಗಳವರು ಬಡತನ ರೇಖೆಗಿನ ಕೆಳಗಡೆ ಇದ್ದಂಥವ್ರು ಏನು ತಗೊಂತಾ ಇದ್ರು, ಇವತ್ತು ಇದನ್ನ ಎರಡು ತರ ವಿಂಗಡಣೆ ಮಾಡೋಣ. ಎಸ್ ಸಿ ಎಸ್ ಟಿ ಜನಾಂಗದವ್ರನ್ನ ಒಂದು ಕಡೆ ವಿಂಗಡಣೆ ಮಾಡೋಣ, ಜನರಲ್ ಕಮ್ಯುನಿಟಿಯವ್ರನ್ನ ಒಂದು ಕಡೆ ವಿಂಗಡಣೆ. ಈ ಜನರಲ್ ಕಮ್ಯುನಿಟಿಯವ್ರದ್ದು ಏನಿದೆನೋ ಅದ್ರ ರೊಕ್ಕ ತೆಗೆದಿಟ್ಟಾರಣ್ಣ. ಈ ಎಸ್ ಸಿ ಎಸ್ ಟಿ ಜನಾಂಗದವ್ರು ಏನಿದೆನೋ ಈ ರೊಕ್ಕ ತಗೊಂಡು ಈ ರೊಕ್ಕನೇ ತಿರುಗುತ್ತಾರ.
ಸರಿ ಸರ್, ಅವ್ರು ಕೇಳಿದ್ದು ಸೆಂಟ್ರಲ್ ಫಂಡ್ಸ್
ಇಲ್ಲ
ಅಲ್ಲ ಅಲ್ಲ ನಾನು ಹೇಳ್ತೀನಿ ಅಣ್ಣ, ನಾನು ಹೇಳ್ತೀನಿ ಅಣ್ಣ
ಬಗ್ಗೆ ಹೇಳಿ.
ಪ್ರಶ್ನೆ ಏನಂದ್ರೆ, ನೀವು ಕೇಂದ್ರ ಸರ್ಕಾರದ
ಅಣ್ಣ ನಾನು ನಾನು
ಸೆಂಟ್ರಲ್ ಫಂಡ್ಸ್ ಹೇಳಿ.
ಮೇಲೆ ಸ್ವಲ್ಪ ಒತ್ತಡ ಹೇರಿ ಸ್ವಲ್ಪ ದುಡ್ಡು ತರಿಸಿ ಅಂತ ಪ್ರಶ್ನೆ.
ಅಣ್ಣ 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 ಅಲ್ಲಲ್ಲ, ಕೇಂದ್ರ ಸರ್ಕಾರ ಬಹುಶಃ ಇವತ್ತು ಅವ್ರು ಬೇಕಾದ್ರಿಗಿನ ದಾಖಲಾತಿಗಳು ಕೊಡ್ಲಿ. ಕೇಂದ್ರ ಸರ್ಕಾರ ಅವರಿದ್ದಂಥ ಏನು ಯು ಪಿ ಎ ಸರ್ಕಾರ ಹತ್ತು ವರ್ಷಗಳ ಕಾಲ ಇದಕ್ಕಿಂತ ಇಲ್ಲ ಅಂದ್ರಿಗಿನ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಅವ್ರು ಯಾರ್ಯಾರು ಪ್ರಧಾನಮಂತ್ರಿಗಳಾದ್ರು ಜವಾಹರ್ಲಾಲ್ ನೆಹರು ಹಿಡ್ಕೊಂಡು ಅದು ಹಿಡ್ಕೊಂಡು ಇಲ್ಲಿ ತನಕ ಮನಮೋಹನ್ ಸಿಂಗ್ ತನಕ ಕೂಡ ಎಷ್ಟೆಷ್ಟು ಕೊಟ್ಟಾರಂದೇಳಿ ಅವ್ರು ದಾಖಲಾತಿ ಬಿಡುಗಡೆ ಮಾಡಲಿ. ಬೇಕಾ I am ready to face. ಅವ್ರು ಎಲ್ಲಿ ಕರೀತಾರೋ ಬೇಕಾದ್ರೆ ಮೈಸೂರಲ್ಲಿ ನಾವೆಲ್ಲರೂ ಕೂಡ ಬಂದ್ಬಿಡ್ತೀವಿ.
ಅಲ್ಲ ಸರ್,
ಅವ್ರು ಎಷ್ಟು ಕೇಂದ್ರ ಸರ್ಕಾರದಿಂದ ಅನುದಾನ ತಂದಾರ, ನಮ್ಮ ಸರ್ಕಾರ ಬಂದಂತ ಎಷ್ಟು ಎಷ್ಟು ಅನುದಾನ ಕೊಟ್ಟಿದಾರ, ಇದು ಈ ಚರ್ಚೆ ಆಗಲಿ.
ಸರ್ ಸರ್ ಅವ್ರು ಸರ್ ಅವ್ರು ತಂದಿಲ್ಲ ಅಂತ
ನಾನೇನು ಅವ್ರಿಗೆ ಸವಾಲಲ್ಲ, ಚರ್ಚೆ ಆಗಲಿ.
ತೆರಿಗೆ ಪಾಲು ಜಾಸ್ತಿ ಇದೆಯಲ್ಲ ಸರ್, ಅದಕ್ಕೆ.
ಹೇಳೇನೆ ಬಿಜೆಪಿಯ ಸರ್ಕಾರಕ್ಕೆ ಅಧಿಕಾರಕ್ಕೆ ತಂದದ್ದಂತೇಳಿ ಈ ಬ್ಲೇಮ್ ಗೇಮ್ ಅಲ್ಲಿ ಜನರು ಬಡವಾಗ್ತಾ ಇದ್ರ ಅಂತ ನಿಮ್ಮ ಗಂಡ ಹೆಂಡತಿ ಜಗಳದಲ್ಲಿ ಅವ್ರ ಮೇಲೆ ನೀವು, ನಿಮ್ಮ ಮೇಲೆ ಅವ್ರು ಮಾಡಿ ಜನಗಳು ಬಡವಾಗ್ತಾ ಇದ್ದಾರೆ.
ಅಲ್ಲ ಅಲ್ಲಲ್ಲ
ಜನರನ್ನ ನೀವು ಮೂರ್ಖರನ್ನಾಗಿ ಮಾಡ್ತೀರಿ ಎರಡು ಪಕ್ಷಗಳು.
ಅಲ್ಲ ಅಲ್ಲಲ್ಲ ಇವತ್ತು ನಾವು ಯಾವತ್ತಿದ್ರು ಕೂಡ ಜನರ ಪರವಾಗಿ, ಇವತ್ತು ಕೂಡ ಜನರು ಕೊಡ್ರಿ ಅಂತ ಇದೀವಿ ನಾವು, ಬೇಡ ಅಂತ ಇಲ್ಲ. ನಾವು ಯಾವತ್ತು ಕೂಡ ಬೇಡ ಅಂತ ಇಲ್ಲ, ನೆನ್ಪಿಡ್ಕೋಬೇಡ. ನಾವು ಯಾರು ಕೂಡ ಭಾರತೀಯ ಜನತಾ ಪಾರ್ಟಿಯವರು ಈ ಯೋಜನೆಗಳ ಬಗ್ಗೆ ನಾವು ವಿರೋಧಿಗಳಲ್ಲ. ಕ್ಲಿಯರ್ ಆಗಿ ಏನ್ ಹೇಳ್ತಾ ಇದ್ದಂದ್ರಿಗ್ನ ಯಾವ ಹಣ ಏನೇನಿದೆನೋ ಅದೆಲ್ಲ ಕೂಡ ಹಣವನ್ನು ಕೊಟ್ಟು ಕೊಟ್ಟು ಬಿಡ್ರಿ.
ಸರ್ ನಾನು ಅದೆಲ್ಲ ಹೇಳಿ ಸರ್, ನನ್ನ ಪ್ರಶ್ನೆ ಆರೋಪ ಪ್ರತ್ಯಾರೋಪ ಮಾಡಿಕೊಂಡು ಜನರ ಮೇಲೆ ಪರಿಣಾಮ ಬೀರ್ತಾ ಇದೆ ಇದು.
ಹಾ
ಜನರನ್ನ ಮೂರ್ಖರನ್ನಾಗಿ ಮಾಡ್ತಿದ್ದೀರಿ ಎರಡೂ ಪಕ್ಷದವರು ಅಂತ.
ನೋಡ್ರಿ ಸರ್, ಅಂತ ಅಂತ ನೆಸಿಟಿ ಭಾರತೀಯ ಜನತಾ ಪಾರ್ಟಿಗೆ ಬಿದ್ದಿಲ್ಲ. ಅಂತ ನೆಸಿಟಿ ಯಾವತ್ತಿದ್ರು ಕೂಡ ಕ್ಲಿಯರ್ ಆಗಿ ನಾವು ಯಾವತ್ತಿದ್ರು ಕೂಡ ನುಡಿದಂತೆ ನಡೆಯೋರು. ನಾವು ಯಾವತ್ತು ಕೂಡ ನುಡಿಯೋದೊಂದು ನಡೆಯೋದೊಂದು ಅಂತ ಮಂದಿ ನಾವಲ್ಲ. ಭಾರತೀಯ ಜನತಾ ಪಾರ್ಟಿ ಜನ ಯಾವತ್ತಿದ್ರು ಕ್ಲಿಯರ್ ಕಟ್ ಆಗಿ ಏನೇನು ಮಾತನ್ನು ಕೊಟ್ಟಿದೋ ಮೀಸಲಾತಿ ಹಿಡ್ಕೊಂಡು, ಇವತ್ತು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮೀಸಲಾತಿ ಹಿಡ್ಕೊಂಡು, ಪರಿಶಿಷ್ಟ ವರ್ಗಗಳಿಗೆ ಇವತ್ತು ಸಚಿವಾಲಯ ಹಿಡ್ಕೊಂಡು, ಎಲ್ಲ ನಿಗಮಗಳ ಹಣ ಹಿಡ್ಕೊಂಡು, ಇವತ್ತು ಎಲ್ಲ ವಿಚಾರದಲ್ಲಿ ಕೂಡ ಬಹಳ ಕ್ಲಿಯರ್ ಇದೀವಿ ನಾವು. ನಮ್ದು ಒಳ್ಳೆ ಕ್ಲಿಯರ್ ಇದೀವಿ.
ಹೋರಾಟ ಲಾಜಿಕಲ್ ಎಂಡಿಗೆ ಹೋಗ್ತಾ ಇಲ್ಲ ಅಂತ. ಹೋರಾಟಗಳು ಸರ್, ಹೋರಾಟಗಳು ಲಾಜಿಕಲ್ ಎಂಡಿಗೆ ಹೋಗ್ತಾ ಇಲ್ಲ ಸರ್,
ಕ್ಲಿಯರ್ ಇದ್ರೆ ನಾವು ಹೇಳ್ತಾ ಇರುವಂಥದ್ದು ನಮ್ಮ ನಮ್ಗೆ ಎಂತ ಅಲ್ಲ ನಮ್ಮ
ಸರ್ ಈಗ ಸರ್
ಹೋರಾಟಗಳು ಲಾಜಿಕಲ್ ಎಂಡಿಗೆ ಹೋಗ್ತಾ ಇಲ್ಲ, ಬರೀ ಹೋರಾಟ ಹೋರಾಟವಾಗಿ ಉಳ್ಕೊಂಡಿದೆ.
ಅಲ್ಲ ಅಲ್ಲ ಲಾಜ್ ನೋಡ್ರಿ, ಅವರು ಇವತ್ತು ಅಧಿಕಾರಕ್ಕೆ ಬಂದ್ಬಿಟ್ಟಾರ್ರಿ. ಅಧಿಕಾರಕ್ಕೆ ಹೆಂಗ್ ಬಂದ್ಬಿಟ್ಟಾರ ಅಂದ್ರೆಗಿನ ಇವತ್ತು ಎಲ್ಲೋ ಒಂದು ಕಡೆ ಸುಳ್ಳನ್ನು ಸತ್ಯ ಮಾಡಿ, ಆ ಸತ್ಯವನ್ನು ಕೆಳಗಡೆ ಬೀಳುವಂಗ ಮಾಡಿ, ಆ ಸತ್ಯವನ್ನು ಬಿದ್ದೋದ ನಂತರ ಭಗವಂತ ಎಲ್ಲೊಂದ್ ಕಡೆ ಕಾಪಾಡ್ತಾನ, ಚಾಮುಂಡೇಶ್ವರಿ ತಾಯಿ ಕಾಪಾಡ್ತಾಳೆ, ಇಲ್ಲ ನಾವು ಹೋಗಲ್ಲ. ಅದಕ್ಕೆ ಸಮಯ ಬೇಕಾಗುತ್ತೆ. ಆ ಸಮಯ ತನಕ ನಾವು ಕಾಯ್ಬೇಕಾಗುತ್ತೆ. ಇನ್ನ ಮೂರು ವರ್ಷಗಳ ನಂತರ ಸತ್ಯ ಮತ್ತು ಇದು ಏನು ಸುಳ್ಳಿನ ಬಗ್ಗೆ ಇವತ್ತು ಮೂರು ವರ್ಷಗಳ ನಂತರ ಜನರು ಅವತ್ತು ತೀರ್ಮಾನ, ಇವತ್ತು ಸಂದರ್ಭ ಅಲ್ಲ ಇದು. ಅದಕ್ಕೋಸ್ಕರವಾಗಿ ಯಾವತ್ತುಗಳು ಸತ್ಯವನ್ನು ಮುಚ್ಚಿಡಕ್ಕಾಗಲ್ಲ. ಖಂಡಿತವಾಗಿ ಇವತ್ತು Bharatiya Janata Party S C S T ಜನಾಂಗದ ಪರವಾಗಿ, ಮಹಿಳೆಯರ ಪರವಾಗಿ, ಎಲ್ಲ ವರ್ಗದ ಜನರ ಪರವಾಗಿ ಇವತ್ತು ಸರ್ಕಾರ ಏನು ಒಂದು ಕೈ ಕೊಡು ಒಂದ್ ಕಡೆ ಕಿತ್ಕೊಂತ ಇದನೋ ಅದು ವಿರುದ್ಧವಾಗಿ ನಾವು ನಿಂತಿದ್ವಾಗ್ಲಿ ಯಾರು ಪರವಾಗಿ ಕೂಡ ಅಲ್ಲ.
ಸರ್ ಈಗ ನೀವು ಎಸ್ ಸಿ ಎಸ್ ಟಿಗಳ ಬಗ್ಗೆ ಮಾತಾಡ್ತೀರಿ, ರಾಜ್ಯಾದ್ಯಂತ ದೇಶಾದ್ಯಂತ ಹೋರಾಟ ಆಗ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸರ್ ಸರ್ ನಾವು ನೋಡಿಲ್ಲ, ಅಮಿತ್ ಶಾ ಅವರು ಪಾರ್ಲಿಮೆಂಟದಲ್ಲಿ ಹೇಳಿಕೆ ಕೊಟ್ಟರು. ಹೇಳಿಕೆ ಕೊಟ್ಟಂತ ಟೈಮಲ್ಲಿ ಯಾವ ರೀತಿ ಕಟ್ ಪೇಸ್ಟ್ ಕಟ್ ಪೇಸ್ಟ್ ಮಾಡ್ಕೊಂತ ಬಂದ್ರು. ಈ ವಿಚಾರ ಕೂಡ ನಾನು ಕೂಡ ಯಡಿಯೂರಪ್ಪರು ಕೂಡ ಒಂದ್ಸರಿ ಮುಖ್ಯಮಂತ್ರಿ ಇದ್ದಂಥ ಟೈಮಲ್ಲಿ ವಿಧಾನಸೌಧದಲ್ಲಿ ಎಲ್ಲ ಕ್ಲೀನ್ ಮಾಡಕ್ ಹೋದಂಥ ಟೈಮಲ್ಲಿ ಏನೋ ಅಪ್ಪನ ಕ್ಲೀನ್ ಮಾಡಕ್ ಹೋದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ತೆಗೆದಿಟ್ಟಾರಂದೇಳಿ ಅವರೇ ಎಲ್ಲ ಒಂದು ಕಡೆ ಬಂದು ಆ ಗೊಂದಲ ಸೃಷ್ಟಿ ಮಾಡಿ ಅವರೇ ನಾಟಕ ಮಾಡಿ, ಯಾರ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ನ ರೀ ಈ ಜನ್ಮ ಅಲ್ಲ ಸೂರ್ಯಚಂದ್ರ ಇರೋ ತನಕ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಫೋಟೋ ಅಲ್ಲದೆ ಅವ್ರ ಹತ್ರ ಹೋಗಿ ನಿಂತು ನಿಲ್ಲಂತ ಶಕ್ತಿ ಕೂಡ ಯಾರು ಇಲ್ಲ ರೀ.
ಸರ್, ಈಗ ನಿಮ್ಮ ಈ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಬಿಜೆಪಿ ಪಕ್ಷದ ವತಿಯಿಂದ ಆಗ್ತಾ ಇರುವಂತದ ಅಥವಾ ಬಂಡಾಯ ನಾಯಕರುಗಳು ಇನ್ನೊಂದ್ ಕಡೆ ಶುರು ಮಾಡ್ತಾರ?
ನೋಡ್ರಿ ಸರ್, ಯಾವುದೇ ರೀತಿಯಲ್ಲಿ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಂಡಾಯಗಳು ಅನ್ನಂಥ ವಿಚಾರ ಬಂದಂಥ ಟೈಮಲ್ಲಿ, ಪಾರ್ಟಿ ಅನ್ನು ಬಂದಂಥ ಟೈಮಲ್ಲಿ ಎಲ್ಲರೂ ಕೂಡ ಒಂದೇ, ಎಲ್ಲರೂ ಕೂಡ ಒಂದೇ, ಅದರಲ್ಲಿ ಬೇರೆ ಪ್ರಶ್ನೆ ಇಲ್ಲ. ಪಾರ್ಟಿ ಅನ್ನಂತ ಬಂದಂಥ ಟೈಮಲ್ಲಿ ಕೂಡ ಪಾರ್ಟಿ ಯಾವತ್ತೂ ಕೂಡ ಬೇರೆ ಬೇರೆ ವಿಂಗಡಣೆ ಆಗಿಲ್ಲ, ಗುಂಪುಗಳು ಕೂಡ ಆಗಿರ್ಲಿಲ್ಲ. ನಾವೆಲ್ಲರೂ ಕೂಡ ಪಾರ್ಟಿ ಅನ್ನು ಬಂದಂಥ ಟೈಮಲ್ಲಿ ಎಲ್ಲರೂ ಕೂಡ ಒಂದಾಗಿ ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತೀವಿ, ಪಾರ್ಟಿನ ಅಧಿಕಾರಕ್ಕೆ ತರುವಂಥ ಕೆಲಸ ಮಾಡ್ತೀವಿ. ಜೊತೆಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರು ಕೂಡ ಆಲ್ರೆಡಿ ಹೈಕಮಾಂಡ್ ಅವರು ಕೂಡ ಆಲ್ರೆಡಿ ಕರೆಸಿದಾರ, ಮಾತಾಡಿದಾರ. ಆದಷ್ಟು ಶೀಘ್ರದಲ್ಲೇ ಅದು ಸರಿ ಹೋಗುವಂಥ ಕೆಲಸ ಕೂಡ ಆಗುತ್ತೆ.
ಸೊ ಪ್ರತ್ಯೇಕವಾಗಿ ಸಭೆಗಳನ್ನು ಮಾಡ್ತಾ ಇದ್ದಾರೆ ಕೆಲವರು ಯತ್ನಾಳ್ ಒಂದು ಟೀಮು, ವಿಜಯೇಂದ್ರ, ನೀವು ಯಾವ ಟೀಮಲ್ಲಿ ಇರ್ತೀರಾ?
ನೋಡ್ರಿ, ನಾನು ಯಾ ಭಾರತೀಯ ಜನತಾ ಪಾರ್ಟಿ ಟೀಮ್ ರೀ, ನಾವು ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಟೀಮ್ ಅಷ್ಟೇ ಆಗಲಿ, ನಾವು ಯಾವುದೇ ಟೀಮಲ್ಲಿ ಅನ್ನೋ ಅಂತಾರಲ್ರಿ.
ಅಲ್ಲ, ಅಲ್ಲಿ ಬೇರೆ ಬೇರೆ
ಯತ್ನಾಳ್ ಅವರು ಕೂಡ ಯಾವುದೇ ಟೀಮ್ ಸೇರಿದಂಥ ಮಂದಿ ಅಲ್ಲ ರೀ ಅವರು. ಪಾರ್ಟಿ ವಿರುದ್ಧವಾಗಿ ಯತ್ನಾಳ್ ಅವರು ಅಲ್ಲ ರೀ. ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಕೂಡ ಅವ್ರು ಕೂಡ ಸೀನಿಯರ್ ಮೋಸ್ಟ್ ಲೀಡರ್ ಇದಾನ, ಕೇಂದ್ರದಲ್ಲಿ ಇವತ್ತು ವಾಜಪೇಯಿ ಸರ್ಕಾರದಲ್ಲಿ ಮಂತ್ರಿಯಾಗಿ ಕೂಡ ಕೆಲಸ ಮಾಡಿದಾನ. ಎಲ್ಲೋ ಒಂದು ಕಡೆ ಅವ್ರಿಗೆ ಅವ್ರಿಗೆ ಎಲ್ಲೋ ಒಂದು ಕಡೆ ಅಸಮಾಧಾನ ಇರೋ ಕಾರಣ ಆಲ್ರೆಡಿ ನಾಯಕರು ಡೆಲ್ಲಿ ಕೂಡ ಹೋಗಿ ಮಾತಾಡ್ಕೊಂಡ್ ಬಂದಿದಾರ. ಆದಷ್ಟು ಬೇಗನೆ ಅಂದ್ರೆ ಯತ್ನಾಳ್ ಅವ್ರಿಗೆ ನೋಟಿಸ್ ಕೊಟ್ಟಿದಾರ. ನೋಟಿಸ್ ಕೊಟ್ಟ ನಂತರ ಕೂಡ ಅವ್ರೆಲ್ಲರೂ ಕೂಡ ಏನ್ ಕ್ಲಾರಿಫಿಕೇಶನ್ ಕೊಡ್ಬೇಕು ಕೊಟ್ಟಿದಾರ. ಕೊಟ್ಟಿದ ನಂತರ ಕೂಡ ಇದನ್ನ ಸರಿಪಡಿಸಂತ ಕೆಲಸ ರಾಷ್ಟ್ರೀಯ ನಾಯಕರು ಮಾಡಬೇಕಾಗಿದೆ. ಆದಷ್ಟು ಶೀಘ್ರದಲ್ಲಿ ಕರೆಸ್ತಾರ, ಮಾತಾಡ್ತಾರ, ಸರಿ ಮಾಡ್ತಾರ.
ಸರ್, ರಾಜ್ಯಾಧ್ಯಕ್ಷ ವಿಜೇಂದ್ರ ವಿರುದ್ಧ ಸರ್ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ವಿರುದ್ಧ ಇರುವಂತದ್ದ, ಯತ್ನಾಳ್ ಅವರು ಪಕ್ಷದ ವಿರುದ್ಧ ಇರುವಂತದ್ದ?
ಅಂದ್ರೆ ಅದು ಅದೆಲ್ಲ ಕೂಡ ಸರಿ ಮಾಡ್ತಾರ್ರಿ.
ಅಲ್ಲ, ಯಾವ ವಿರುದ್ಧ ಇಲ್ಲ, ಅರ್ಥ ಆಗ್ತಾ ಇಲ್ಲ.
ಇವತ್ತು ವ್ಯಕ್ತಿ ನೋಡ್ರಿ, ಇದಕ್ಕೆಲ್ಲ ಇದೆ ಇದೆಲ್ಲ ಕೂಡ ಲಿಂಕ್ ರೀ.
ತಾವು ಲೇನದಿಗೆ ಇಲ್ಲ ಅಂತೀರಿ.
ಪಾರ್ಟಿ ಪಾರ್ಟಿ ವ್ಯಕ್ತಿ, ವ್ಯಕ್ತಿ ಪಾರ್ಟಿ, ವ್ಯಕ್ತಿ ಪಾರ್ಟಿ ಆದಂತ ಟೈಮಲ್ಲಿ ಪಾರ್ಟಿ ಇದ್ರೆ ವ್ಯಕ್ತಿ, ವ್ಯಕ್ತಿ ಇದ್ರೆ ಪಾರ್ಟಿ ಇರೋ ಕಾರಣ ಎಲ್ಲ ಕೂಡ ಸರಿ ಮಾಡುವಂತ ಕೆಲಸ ಮಾಡ್ತಾರೆ.
ರಾಜ್ಯಾಧ್ಯಕ್ಷ ಸರ್ ಸರ್ ಈಗ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಾವು ಸ್ಪರ್ಧಿನಾ
ಭಾರತೀಯ ಜನತಾ ಪಾರ್ಟಿ ಬಣ್ಣ ಸರ್.
ಸರ್? ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಾವು ಆಕಾಂಕ್ಷಿನಾ
ಶ್ರೀರಾಮ್ನವ್ರೆ, ಹೆಂಗೋ ಒಟ್ನಲ್ಲಿ ನಿಮ್ KANNADA ಚೆನ್ನಾಗಿ ಇಂಪ್ರೂವ್ ಆಗಿದೆ, ಸಂತೋಷ.
sir?
Thank you, thank you sir, thank you, thank you sir, thank you, thank you, thank you
Sir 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 ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಾವು ಆಕಾಂಕ್ಷಿ ಇದ್ದೀರಾ?
sir.
ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಾವು ಆಕಾಂಕ್ಷಿ ಇದ್ದೀರಾ?
ಆಯ್ತಲ್ಲ, ಮತ್ತೆ ಹೇಳ್ಬೇಕಾ ಸರ್?
ಆ ಇಲ್ಲ, ಇನ್ನೊಂದ್ಸಲ ಅಲ್ಲ, ಈಗ ಎಲ್ಲ ಬೆಳವಣಿಗೆಗಳಾದ್ಮೇಲೆ
ಮತ್ತೆ ಆಲ್ರೆಡಿ ಹೇಳಿಬಿಟ್ಟಿನಿ. ಓ ಇದು ಅಲ್ಲ ಅಲ್ಲ, ಭಗವಂತ ಚಾಮುಂಡೇಶ್ವರಿ ತಾಯಿ ಯಾರ್ಯಾರು ಎಷ್ಟೆಷ್ಟು ಕೊಡಬೇಕೋ ಕೊಟ್ಟೇ ಕೊಡ್ತಾಳ. ಹಂಗಾಗಿ ಇವತ್ತು ಪುನಃ ಆಲ್ರೆಡಿ ನಾನು ಏನ್ ಹೇಳ್ಬೇಕಾದ್ರೆ ಹೇಳ್ಬಿಟ್ಟಿದ್ದೀನಿ. ಜನರೆಲ್ಲರಿಗೂ ನೋಡಿದಾರೆ, ಹಳೆ ಸುದ್ದಿ ಆಗಿದೆ. ಮತ್ತೆ ಅದ್ರ ಪುನಃ ಹೊಸದ್ ಮಾಡಕ್ಕೆ ಇಷ್ಟ ಇಲ್ಲ.
ಸರ್, ಎಲ್ಲ ಬೆಳವಣಿಗೆ ಆದ್ಮೇಲೆ ಹೈಕಮಾಂಡ್ ಅವರು ನೋಟಿಸ್ ಕೊಟ್ಟ ಮೇಲೆ, ಅಲ್ಲ, ಹೈಕಮಾಂಡ್ ಅವ್ರು ಹೇಳಿದ್ಮೇಲೂ ತಾವು ಆಕಾಂಕ್ಷಿ ಇದ್ದೀರಾ ಅಂತ ಹೇಳಿ.
ಪಾರ್ಟಿ ಎಲ್ಲ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ ಸರ್. ಪಾರ್ಟಿ ಎಲ್ಲ ಕೂಡ ಗಮನಿಸ್ತಾ ಇದೆ. ಯಾರು ಎಷ್ಟು ತೂಕ ಇದ್ದಾರೋ ಅವ್ರಿಗೆ ಆ ಸ್ಥಾನಮಾನ ಕೊಡುವಂತ ಕೆಲಸ ಮಾಡ್ತಿದ್ವಿ. ಎಲ್ಲರಿಗೆ ಧನ್ಯವಾದಗಳು. ಜೈ ಹಿಂದ್, ಜೈ KARNATAKA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.